ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಶರದ್ ಹುಣ್ಣಿಮೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಇದೇ ಅಕ್ಟೋಬರ್ ತಿಂಗಳಲ್ಲಿ ಬರುವಂಥ ಹುಣ್ಣಿಮೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ವಿಶೇಷವಾದ ದಿನ ಅಂತಲೇ ಹೇಳ್ಬೋದು ಲಕ್ಷ್ಮೀ ಪೂಜೆಗೆ. ಹಾಗೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಶುಭ ಮುಹೂರ್ತ ಯಾವುದು, 6ನೇ ತಾರೀಕು ಮತ್ತು 7ನೇ ತಾರೀಕು ಈ ಎರಡು ದಿನದಲ್ಲಿ ಯಾವ ದಿನ ಹುಣ್ಣಿಮೆ ಇರುತ್ತೆ, ಯಾವ ದಿನ ನಾವು ಪೂಜೆನ ಮಾಡ್ಕೋಬೇಕು, ಹಾಗೆ ಹುಣ್ಣಿಮೆ ತಿಥಿ ಪ್ರಾರಂಭ ಮತ್ತು ಮುಕ್ತಾಯ ಯಾವ ಸಮಯದಲ್ಲಾಗುತ್ತೆ, ಇದೆಲ್ಲನೂ ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ಯಾಕೆಂದರೆ ಈ ದಿನ ಲಕ್ಷ್ಮೀ ಪೂಜೆ ಅಂತೂ ತುಂಬಾ ವಿಶೇಷ ಅಂತ ಹೇಳ್ಬೋದು. ಯಾವ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು, ಈ ಹುಣ್ಣಿಮೆಯ ವಿಶೇಷತೆ ಏನು, ಪ್ರತಿಯೊಂದನ್ನು ಕೂಡ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಈ ಹುಣ್ಣಿಮೆಯನ್ನು ಶರದ್ ಹುಣ್ಣಿಮೆ ಅಥವಾ ಅಶ್ವಯುಜ ಹುಣ್ಣಿಮೆ ಅಂತ ಕೂಡ ಕರೆಯಲಾಗುತ್ತೆ. ಹುಣ್ಣಿಮೆ ತಿಥಿ 6ನೇ ತಾರೀಕು ಅಕ್ಟೋಬರ್ ಸೋಮವಾರ ಮಧ್ಯಾಹ್ನ 12:20ಕ್ಕೆ ಪ್ರಾರಂಭ ಆಗಿ 7ನೇ ತಾರೀಕು ಮಂಗಳವಾರ ಬೆಳಗ್ಗೆ 9:15ಕ್ಕೆ ಮುಕ್ತಾಯ ಆಗುತ್ತೆ. ಎರಡೂ ದಿನ ಹುಣ್ಣಿಮೆ ಇರೋದ್ರಿಂದ ಲಕ್ಷ್ಮೀ ಪೂಜೆ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡುವಂಥವ್ರು, ಯಾಕಂದರೆ ತುಂಬ ಜನ ಸಿಂಪಲ್ಲಾಗಿ ಪ್ರತಿ ಹುಣ್ಣಿಮೆಗೆ ಮನೆಯಲ್ಲೇ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡ್ಕೊಂಡು ಬಂದಿದ್ದೀರಾ. ಯಾವ ದಿನ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ಸೂರ್ಯ ಉದಯದ ಸಮಯದಲ್ಲಿ ಯಾವ ತಿಥಿ ಇರುತ್ತೋ ಆ ದಿನ ಪೂರ್ತಿ ಅದೇ ಲೆಕ್ಕ ಬರುತ್ತೆ. ಆ ರೀತಿ ನೋಡೋದಾದರೆ 7ನೇ ತಾರೀಕು ಮಂಗಳವಾರ ಸೂರ್ಯೋದಯ ಸಮಯದಲ್ಲಿ ಹುಣ್ಣಿಮೆ ತಿಥಿ ಇರುತ್ತೆ. ಹಾಗಾಗಿ 7ನೇ ತಾರೀಕು ಮಂಗಳವಾರ ಹುಣ್ಣಿಮೆ ಪೂಜೆಯನ್ನು ಮಾಡ್ಕೋಬೇಕು, ಹುಣ್ಣಿಮೆ ಆಚರಣೆ ಮಾಡಬೇಕು. ಈ ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಮಾಡ್ಕೋಬಹುದು. ಆದರೆ ಲಕ್ಷ್ಮೀ ಪೂಜೆ ಹುಣ್ಣಿಮೆ ದಿನ ಮಾಡಬೇಕು ಅಂದರೆ ಚಂದ್ರೋದಯ ಸಮಯದಲ್ಲಿ ಹುಣ್ಣಿಮೆ ತಿಥಿ ಇರಬೇಕು. ಆಗ ನಾವು ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ನಮಗೆ ಅಧಿಕ ಫಲ ಸಿಗುತ್ತೆ. ಉತ್ತರ ಭಾರತದ ಕಡೆ ಈ ದಿನ ತುಂಬ ವಿಶೇಷವಾಗಿ ಖೋಜಗಾರ ಹುಣ್ಣಿಮೆ ಅಂತೇಳಿ ಆಚರಣೆ ಮಾಡ್ತಾರೆ. ಈ ದಿನದ ಲಕ್ಷ್ಮೀ ಪೂಜೆ ತುಂಬ ವಿಶೇಷವಾಗಿ ಮಾಡ್ತಾರೆ. ನಮ್ಮ ಕಡೆ ಎಲ್ಲ ನಾವು ಯಾವ ರೀತಿ ಶಿವರಾತ್ರಿ ಹಬ್ಬದ ದಿನ ಜಾಗರಣೆ ಇದ್ದು ಶಿವಪೂಜೆ ಮಾಡ್ತೀವೋ ಅದೇ ರೀತಿ ಈ ದಿನ ಜಾಗರಣೆ ಇದ್ದು ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ಈ ಶರದ್ ಹುಣ್ಣಿಮೆ ದಿನ ಸಾಕ್ಷಾತ್ ಮಹಾಲಕ್ಷ್ಮಿ ಭೂಲೋಕಕ್ಕೆ ಬರ್ತಾರೆ ಸಂಚಾರ ಮಾಡೋದಕ್ಕೆ. ಹಾಗಾಗಿ ಈ ದಿನ ಜಾಗರಣೆ ಇದ್ದು ಪೂಜೆ ಮಾಡೋದ್ರಿಂದ ಆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರ್ತಾರೆ, ಆಶೀರ್ವಾದ ಮಾಡ್ತಾರೆ ಅನ್ನುವಂಥ ನಂಬಿಕೆ. ಅಲ್ಲದೆ ಮಹಾಲಕ್ಷ್ಮಿಯನ್ನ ಚಂದ್ರ ಸಹೋದರಿ ಹೇಮಮಯೇ ಅಂತ ಕೂಡ ಕರೀತಾರೆ. ಅಂದರೆ ಚಂದ್ರನ ತಂಗಿ ಹೇಮಾವತಿ ಅನ್ನುವಂಥ ಹೆಸರು ಈ ರೀತಿ ಕೂಡ ಕರೀತಾರೆ. ಹಾಗಾಗಿನೇ ಹುಣ್ಣಿಮೆ ದಿನ ಲಕ್ಷ್ಮೀ ಪೂಜೆಗೆ ತುಂಬಾ ಮಹತ್ವವಾದ ದಿನ ಅಂತ ಹೇಳ್ಬೋದು. ತುಂಬ ಜನ ಕಮೆಂಟಲ್ಲೆಲ್ಲ ಹೇಳ್ತಾ ಇರ್ತೀರ, ಎಷ್ಟೊಂದು ಸಮಸ್ಯೆ ಇದೆ, ಯಾವ ಪೂಜೆ ಮಾಡಿದ್ರೂ ಏನೂ ಪ್ರಯೋಜನ ಆಗ್ತಾ ಇಲ್ಲ, ಒಡವೆಗಳು ಬಿಡ್ಸೋಕ್ಕಾಗ್ತಾ ಇಲ್ಲ, ಮತ್ತು ಹಣದ ಸಮಸ್ಯೆ ಹೆಚ್ಚಾಗಿದೆ, ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಇಲ್ಲ ಅಂತ. ಕೆಲವು ತಿಂಗಳ ಹಿಂದೆ ನಾನು ಕೂಡ ಹೇಳಿದ್ದೆ, ಪ್ರತಿ ಹುಣ್ಣಿಮೆಯ ಹಿಂದಿನ ದಿನ ರಾತ್ರಿ ಹೊಸ್ಲತ್ರ ದೀಪ ಹಚ್ಚಬೇಕು, ರಂಗೋಲಿ ಹಾಕಬೇಕು ಅಂತ ಹೇಳಿದ್ದೆ. ಈ ರೀತಿ ಮಾಡೋದ್ರಿಂದ ಒಂದು ಪಾಸಿಟಿವ್ ಶಕ್ತಿ ಮನೆಯೊಳಗಡೆ ಪ್ರವೇಶ ಮಾಡುತ್ತೆ ಅನ್ನೋ ಅಂಥ ನಂಬಿಕೆ ಅಷ್ಟೇ. ಆದರೆ ನಮ್ಮ ಸಮಸ್ಯೆಗಳಿಗೆ ದೊಡ್ಡ ಮಟ್ಟದಲ್ಲೇ ಪರಿಹಾರಗಳನ್ನ ಮಾಡ್ಕೋಬೇಕು ಅಂತೇನಿಲ್ಲ. ಕೆಲವು ಸಲ ಸಣ್ಣ ಸಣ್ಣ ಕೆಲಸಗಳನ್ನ ನಾವು ಮಾಡೋದ್ರಿಂದ, ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ದೊಡ್ಡ ರೀತಿಯಲ್ಲಿ ನಮಗೆ ಪ್ರತಿಫಲ ಸಿಗುತ್ತೆ. ಪ್ರತಿ ಹುಣ್ಣಿಮೆಗೂ ರಾತ್ರಿ ಮಲಗೋದಕ್ಕಿಂತ ಮೊದಲು ಹೊಸ್ತಿಲಿನ ಹತ್ರ ರಂಗೋಲಿ ಹಾಕಿ 2 ದೀಪ ಹಚ್ಚೋದೇನು ದೊಡ್ಡ ಕೆಲಸ ಅಲ್ಲ ಅಲ್ವಾ? ಇನ್ನೂ ಯಾರಾದರೂ ಮಾಡ್ತಾ ಇಲ್ಲ ಅಂದರೆ ತಪ್ಪದೇ ಈ ಹುಣ್ಣಿಮೆ ದಿನ ಮಾಡಿ. ನೀವಿದನ್ನು ಸೋಮವಾರ ರಾತ್ರಿ ಮಾಡಬೇಕು. ಅಂದರೆ 6ನೇ ತಾರೀಕು ಸೋಮವಾರ ರಾತ್ರಿ ಮಾಡಬೇಕು. ತಪ್ಪದೇ ಮಾಡಿ. ಈ ದಿನ ಲಕ್ಷ್ಮೀ ಪೂಜೆಗೆ ತುಂಬಾ ವಿಶೇಷವಾದಂಥ ದಿನ ಅಂತಲೇ ಹೇಳ್ಬೋದು. ಈ ಸಣ್ಣ ಕೆಲಸ ಮಾಡ್ಬೋದು ಅಲ್ವಾ? ಇನ್ನು ಸತ್ಯನಾರಾಯಣ ಸ್ವಾಮಿ ಪೂಜೆನ ಮನೆಯಲ್ಲೇ ಸಿಂಪಲಾಗಿ ಮಾಡ್ತಾ ಇರುವಂಥವ್ರು ಮಂಗಳವಾರ ಬೆಳಗ್ಗೆ ಮಾಡಬಹುದು. ಅದಕ್ಕೆ ಶುಭ ಮುಹೂರ್ತ ಅಂದರೆ ಈ ದಿನದ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ 5:20ರಿಂದ 6 ಗಂಟೆ ತನಕ. ಇನ್ನು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡುವಂಥವ್ರು ಬೆಳಗ್ಗೆ 6 ಗಂಟೆಯಿಂದ 9 ಗಂಟೆ ತನಕ ಒಳ್ಳೆ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಮಾಡಬಹುದು. ಈ ಸಮಯದಲ್ಲಿ ಆಗಲಿಲ್ಲ ಅಂದರೆ ಮತ್ತೆ ಮಧ್ಯಾಹ್ನ 11:30 ನಂತರ ಮಾಡಬಹುದು. ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ 11:50ರಿಂದ 12:40 ತನಕ ಇರುತ್ತೆ ಮಧ್ಯಾಹ್ನ. ಈ ಸಮಯದಲ್ಲಿ ಮಾಡಬಹುದು. ಈ ಸಮಯದಲ್ಲೂ ಮಾಡೋಕ್ಕಾಗಲಿಲ್ಲ ಅಂದರೆ ಸಂಜೆ ಗೋಧೂಳಿ ಸಮಯ 5:30ರಿಂದ 7 ಗಂಟೆ ತನಕ ಇರುತ್ತೆ. ಈ ಸಮಯದಲ್ಲಿ ಬೇಕಾದರೆ ನೀವು ಮನೆಯಲ್ಲೇ ಸಿಂಪಲ್ಲಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡುವಂಥವ್ರು ಮಾಡ್ಕೋಬಹುದು. ಸ್ನೇಹಿತರೆ, ಶರದ್ ಹುಣ್ಣಿಮೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಲಕ್ಷ್ಮೀ ಪೂಜೆ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಶುಭ ಸಮಯವನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಈ ದಿನದ ಲಕ್ಷ್ಮೀ ಪೂಜೆ ಬಗ್ಗೆ ಸಂಪೂರ್ಣ ವಿವರವಾಗಿ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಅಲ್ಲದೆ ಈ ಮಂಗಳವಾರ ಹುಣ್ಣಿಮೆ ಇರೋದ್ರಿಂದ ಕಾಮಾಕ್ಷಿ ದೀಪಾರಾಧನೆ ಮಾಡುವಂಥವ್ರು ಯಾವ ರೀತಿ ಮಾಡಬೇಕು, ಇದರಿಂದ ಎಂತೆಂಥ ಫಲಗಳು ಸಿಗುತ್ತೆ. ಯಾಕಂದರೆ ಕೆಲವರೆಲ್ಲ ಕಮೆಂಟ್ ಮಾಡಿದ್ರಿ, ಮನೇಲಿ ವಯಸ್ಸಿಗೆ ಬಂದಿರೋ ಮಕ್ಕಳು ಹೇಳೋ ಮಾತು ಕೇಳೋದಿಲ್ಲ, ದಾರಿ ತಪ್ತಾ ಇದ್ದಾರೆ, ಇದಕ್ಕೆ ಏನಾದರೂ ಪರಿಹಾರ ಇದ್ದರೆ ಹೇಳಿ ಅಂತ. ಖಂಡಿತವಾಗ್ಲೂ ಮುಂದಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಕಾಮಾಕ್ಷಿ ದೀಪಾರಾಧನೆಯನ್ನು ಮಾಡುವಂಥವ್ರು ಯಾವ ರೀತಿ ಮಾಡಬೇಕು, ಯಾವ ದಿನ ಶುರು ಮಾಡಬೇಕು, ಎಷ್ಟು ವಾರ ಮಾಡಬೇಕು, ಸಂಪೂರ್ಣ ಮಾಹಿತಿಯನ್ನು ವಿವರವಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?